ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ navaratri ಆರನೇ ದಿನ ಯಾವ ದೇವರನ್ನ ಪೂಜೆ ಮಾಡ್ತಾರೆ ಹಾಗೂ ಪೂಜೆಯ ವಿಧಾನ ಏನು, ಹಾಗೆ ಪೂಜೆ ಮಾಡಬೇಕಾದ್ರೆ ಯಾವ ಮಂತ್ರವನ್ನು ಜಪಿಸಬೇಕು, ಹಾಗೆ ಪೂಜೆಯಲ್ಲಿ ಯಾವ ನೈವೇದ್ಯವನ್ನು ಬಳಸಬೇಕು, ದೇವಿಗೆ ಯಾವ ಹೂವನ್ನು ಅರ್ಪಿಸಬೇಕು, ಈ ಪೂಜೆಯ ಫಲಗಳೇನು ಎಂಬುದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಶಾರದೀಯ navaratri ಎರಡು ಸಾವಿರದ ಇಪ್ಪತ್ತೈದರ ಆರನೇ ದಿನ ಅಂದರೆ ಸೆಪ್ಟೆಂಬರ್ ಇಪ್ಪತ್ತಾರರಂದು ಬಂದಿರುವ ಈ ಒಂದು ದೇವಿಯ ಆರಾಧನೆ ನಿಮಗೆ ಒಳಿತನ್ನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ ದಿನ ದುರ್ಗಾದೇವಿಯ ಆರನೇ ರೂಪವಾದ kathyayani ದೇವಿಯನ್ನ ಪೂಜಿಸಲಾಗುವುದು ಅಂತಲೇ ಹೇಳ್ತಿದ್ದಾರೆ. ಹಾಗಿದ್ರೆ kathyayani ದೇವಿಯ ಪೂಜೆಯ ಮಹತ್ವ ಏನು ಅಂತ ನೋಡೋದಾದ್ರೆ, ನೀವು ಮಾಡಲು ಹೊರಟ ಯಾವುದೇ ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸಲು ಬಯಸಿದರೆ ಆ ಕೆಲಸ ಮಾಡುವ ಮುನ್ನ kathyayani ದೇವಿಯನ್ನ ಪ್ರಾರ್ಥನೆ ಮಾಡಬೇಕಾಗತ್ತೆ. ಅಂದ್ರೆ ನೀವು ಒಂದು ಒಳ್ಳೆ ಕೆಲಸಕ್ಕೆ, ಕಾರ್ಯಕ್ಕೆ ಕೈ ಹಾಕ್ತಿದ್ದೀರಾ ಅಂತ ಅಂದ್ರೆ ಆ ಕೆಲಸಕ್ಕೆ ಯಶಸ್ಸು ಬರಬೇಕು ಅಂತ ಇದ್ರೆ ನೀವು kathyayani ದೇವಿಯನ್ನ ಪ್ರಾರ್ಥಿಸಿ ಶುರು ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ ಅಂತಾನೆ ಹೇಳ್ತಿದ್ದಾರೆ. ಹಾಗೆ kathyayani ಮಾತೆಯನ್ನು ಪೂಜಿಸುವುದರಿಂದ ಕೀರ್ತಿ ಪ್ರಾಪ್ತವಾಗುತ್ತದೆ. ಒಬ್ಬ ವ್ಯಕ್ತಿಯು ತನ್ನ ಕಾರ್ಯಗಳಿಂದಾಗಿ ಜಗತ್ತಿನಲ್ಲಿ ಖ್ಯಾತಿಯಾಗಿ ಖ್ಯಾತಿಯನ್ನ ಕೂಡ ಪಡಿತಾರೆ ಅಂತಾನೆ ಹೇಳ್ತಿದ್ದಾರೆ. ಹಾಗೆ ಶತ್ರುಗಳ ಮೇಲಿನ ವಿಜಯಕ್ಕಾಗಿ ತಾಯಿ ಕಾತ್ಯಾಯಿನಿಯನ್ನ ಪೂಜಿಸಲಾಗುತ್ತದೆ. ಆಕೆಯು ಋಣಾತ್ಮಕ ಶಕ್ತಿಗಳನ್ನ ನಾಶ ಮಾಡುವ ದೇವತೆಯಾಗಿ ಗುರುತಿಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಶಾರದೀಯ navaratri ಎರಡ್ ಸಾವಿರದ ಇಪ್ಪತ್ತೈದರ ಆರನೇ ದಿನದ ಶುಭ ಗಳಿಗೆ ಹಾಗೆ ಶುಭವಾದ ಒಂದು ದಿನ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತಾರು. ಹಾಗೆ navaratri ಆರನೇ ದಿನ kathyayani ದೇವಿಯನ್ನ ಪೂಜೆ ಹೇಗೆ ಮಾಡಬೇಕು ಅನ್ನೋದಾದ್ರೆ, navaratri ಹಬ್ಬದ ಆರನೇ ದಿನದಂದು ಮುಂಜಾನೆ ಬೇಗ ಎದ್ದು ಪೂಜೆ ಮಾಡುವ ಸ್ಥಳವನ್ನ ಮತ್ತು ಮನೆಯನ್ನ ಶುದ್ಧಗೊಳಿಸ್ಬೇಕು. ನಂತರ ಪೂಜೆ ಮಾಡುವ ಸ್ಥಳವನ್ನ ಕೆಂಪು ಹೂಗಳಿಂದ ಅಲಂಕರಿಸಿ, ಅಂದ್ರೆ ಗುಲಾಬಿ ಹೂ ಆಗಿರ್ಬೋದು ಅಥವಾ ಕೆಂಪು ದಾಸವಾಳ, ಈ ತರ ಕೆಂಪು ಹೂಗಳಲ್ಲಿ ನೀವು ಅಲಂಕಾರ ಮಾಡ್ಬೇಕಾಗತ್ತೆ. ಹಾಗೆ kathyayani ದೇವಿಯನ್ನು ಪೂಜೆಗೆ ಆಹ್ವಾನ ಮಾಡುವ ಮೂಲಕ ದೀಪ ಮತ್ತು ಧೂಪವನ್ನ ಬೆಳಗಿಸಬೇಕಾಗತ್ತೆ. ಇದಾದ ಮೇಲೆ kathyayani ದೇವಿಗೆ ಅರಿಶಿನ, ಕುಂಕುಮ ಮತ್ತು ಅಕ್ಷತೆಯನ್ನು ಅರ್ಪಿಸಿ ಬಳಿಕ kathyayani ದೇವಿಗೆ ಸಂಬಂಧಿಸಿದ ಈ ಒಂದು ಮಂತ್ರವನ್ನ ನೀವು ಹೇಳಿ ದೇವಿಗೆ ಪೂಜೆಯನ್ನ ಮಾಡ್ಬೇಕಾಗತ್ತೆ. ಕೆಂಪು ಬಣ್ಣದ ಹೂಗಳು, ಸಿಹಿ ತಿಂಡಿಗಳು ಮತ್ತು ನೈವೇದ್ಯವನ್ನ ದೇವಿಗೆ ಅರ್ಪಣೆ ಮಾಡಿ ಧೈರ್ಯ ಮತ್ತು ಶಕ್ತಿಯನ್ನು ಸಂಕೇತಿಸುವ ಕೆಂಪು ಚುನರಿ ಅಥವಾ ಸೀರೆಯೊಂದಿಗೆ ಆಕೆಯನ್ನು ಪೂಜೆ ಮಾಡ್ಬೇಕಾಗತ್ತೆ. ಆರತಿ ಮತ್ತು ಪ್ರಸಾದವನ್ನ ವಿತರಿಸುವುದರ ಮೂಲಕ ಪೂಜೆಯನ್ನ ಪೂರ್ಣಗೊಳಿಸಿ ನಂತರ navaratri ಆರನೇ ದಿನ kathyayani ದೇವಿಯ ಈ ಒಂದು ಮಂತ್ರವನ್ನ ಹೇಳಿ ಪೂಜೆ ಮಾಡಿ. ಯಾವ ಮಂತ್ರ ಅಂತ ಅಂದ್ರೆ, ಓಂ ದೇವಿ ಕಾತ್ಯಾಯಿನಾಯಿ ವಿದ್ಮಹಿ ಕನ್ಯಾಕುಮಾರಿ ಧೀಮಹಿ ತನ್ನೋ kathyayani ಪ್ರಚೋದಯಾತ್. kathyayani ಮಹಾಮಾಯೆ ಮಹಾಯೋಗಿನ್ಯಾಧೀಶ್ವರಿ ನಂದಗೋಪಸುತಾಂ ದೇವಿ ಪತಿ ಮೇ ಕುರುತೆ ನಮಃ ಓಂ ಹ್ರೀಂ ನಮಃ. ಹಾಗೆ ಚಂದ್ರಹಾಸೋ ಜ್ವಲಕರ ಶಾರ್ದೂಲ ವರ ವಾಹನ kathyayani ಶುಭಂ ದದ್ಯಾದೇವಿ ದಾನವ ಘಾತಿನಿ ಓಂ ದೇವಿ ಕಾತ್ಯಾಯಿನೈ ನಮಃ ಎನ್ನುವ ಮ ಮಂತ್ರವನ್ನು ಹೇಳಿ ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ. ಹಾಗೆ kathyayani ದೇವಿಯ ರೂಪ ಏನು ಅಂತಂದರೆ ನವದುರ್ಗೆಯರ ರೂಪದಲ್ಲಿ ಇರುವಂತಹ ಆರನೇ ರೂಪವಾಗಿ kathyayani ದೇವಿಯನ್ನು ಪೂಜೆ ಮಾಡಲಾಗುತ್ತದೆ. ಹಾಗೆ kathyayani ದೇವಿಯು ಕಾತ್ಯಾಯನ ಋಷಿಯ ಮನೆಯಲ್ಲಿ ಜನಿಸಿದವಳಾಗಿರ್ತಾರೆ. ಈ ಕಾರಣಕ್ಕಾಗಿ ದುರ್ಗಾದೇವಿಯ ಈ ಅವತಾರವನ್ನು kathyayani ಎಂದು ಕರೆಯಲಾಗುತ್ತೆ. kathyayani ದೇವಿಯು ಒಂದು ಕೈಯಲ್ಲಿ ಖಡ್ಗವನ್ನ, ಒಂದು ಕೈಯಲ್ಲಿ ಕಮಲದ ಹೂವನ್ನ, ಇನ್ನೊಂದು ಕೈಯಲ್ಲಿ ವರ ನೀಡುತ್ತಿರುವ ಮುದ್ರೆಯನ್ನ ಮತ್ತು ತನ್ನ ನಾಲ್ಕನೇ ಕೈಯಲ್ಲೂ ಮುದ್ರೆಯನ್ನು ಹಿಡಿದು ಸಿಂಹದ ಮೇಲೆ ಕುಳಿತು ಸವಾರಿ ಮಾಡ್ತಾ ಇರ್ತಾರೆ. ಮತ್ತು ಈಕೆ ಬ್ರಜಮಂಡಲ ಅಧಿದೇವತೆಯಾಗಿ ಗುರುತಿಸಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, kathyayani ದೇವಿಯನ್ನ ನೀವು ಪೂಜೆ ಮಾಡೋದ್ರಿಂದ ಯಶಸ್ಸು ನಿಮ್ಮದಾಗುತ್ತೆ. ನೀವು ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀರಾ, ಒಳ್ಳೆ ಕಾರ್ಯಕ್ಕೆ ಹೋಗ್ತಾ ಇದ್ದೀರಾ ಅಂತ ಆದರೆ kathyayani ದೇವಿಗೆ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿ ನೀವು ಹೊರಡೋದಾದ್ರೆ ಆ ಒಂದು ಕಾರ್ಯ ಯಶಸ್ಸಿಗೆ ಬರುತ್ತೆ, ಜಯಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.